ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ ರೀ. ಸಾಬುದಾನ ವಡ ಮಾಡಿ ತೋರಿಸ್ಬೇಕಂತ ಮಾಡೀನಿ ರೀ ಇವತ್ತು. ದೊಡ್ಡವ್ರಿಗೂ ಮತ್ತು ಚಿಕ್ಕವ್ರಿಗೂ ಎಲ್ರಿಗೂ ಇಷ್ಟ ಆಗುವಂಥ ಕ್ರಿಸ್ಪಿಯಾದ sabudane vada ಮಾಡಿ ಸಂಜೆ ಟೀ ಟೈಮಿಗೆ ಮಕ್ಕಳು ಸ್ಕೂಲಿಂದ ಬರುವಾಗ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ ಅವರು. ನೋಡೋದಕ್ಕಷ್ಟೇ ಅಲ್ರಿ, ಬಾಯಿಗೂ ಹಿತ ಕೊಡುವಂಥ sabudane vada ಹೆಂಗೆ ಮಾಡಬೇಕು, ಅದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ನೋಡಂಬರ್ರಿ. ಮೊದಲು ನಾನು ಒಂದು ಬೌಲ ಸಾಬುದಾನಿನ ತೊಳೆದು ಐದು ಗಂಟೆವರೆಗೂ ನೆನೆಸಿ ಇಟ್ಕೊಂಡೀನಿ ರೀ. ಈ ಥರ ನೆನಿಬೇಕು ನೋಡ್ರಲ್ಲಿ, ಒಂದೊಂದು ಅಗುಳು ನೋಡ್ರಿ ಈ ಥರ ಕಿಚಡಿ ಥರ ಬಂದುಬಿಡ್ಬೇಕು, ಆ ಥರ ಆಗಿರಬೇಕು. ಎಕ್ಸ್ಟ್ರಾ ನೀರೇನಾದರೂ ಇದ್ದರೆ ಈ ಥರ ಸೋಸೋ ಜಾಲರಿ ಒಳಗೆ ಹಾಕ್ಕೊಂಡು ಸೋಸ್ಕೋಬೇಕು ನೋಡ್ರಿ. ಎಕ್ಸ್ಟ್ರಾ ನೀರು ನನಗೆ ಇಷ್ಟು ಬಂದದ. ಅರ್ಧ ಬೌಲಷ್ಟು ನೆನೆ ಹಾಕಿದ್ದೆ ನಾನು, ಉಬ್ಬಿ ಇಷ್ಟು ಸಾಬುದಾನಿ ಆಗ್ಯಾವ್ರಿ. ಈಗ ನಾನು ಅರ್ಧ ಬೌಲಷ್ಟು ಶೇಂಗಾ ಬೀಜನ ಹುರ್ಕೋತೀನಿ ರೀ. ಸರಿಯಾಗಿ ಹುರ್ಕೋಬೇಕ್ರಿ. ಈ ಥರ ಹುರ್ಕೊಂಡಿನಿ ನೋಡ್ರಿ ನಾನು. ಇದನ್ನು ಪುಡಿ ಮಾಡ್ಕೋಬೇಕ್ರಿ. ಈಗ ನಾನು ನೀರೆಲ್ಲ ಜಾನ್ಸಕ್ಕಂತ ಇಟ್ಟಿದ್ನಲ್ರಿ ಸಾಬುದಾನಿ, ಅದನ್ನು ಬೇರೆ ಪಾತ್ರೆಯೊಳಗೆ ಹಾಕೋತೀನಿ ರೀ. ಬೇರೆ ಪಾತ್ರೆ ಒಳಗೆ ಹಾಕ್ಕೊಂಡು ಶೇಂಗಾ ಪುಡಿ ಹಾಕೋತೀನಿ ರೀ. ಈ ಥರ ತರಿ ತರಿಯಾಗಿ ರುಬ್ಕೊಂಡು ಇಟ್ಕೋಬೇಕ್ರಿ. ಶೇಂಗಾ ಜಾಸ್ತಿ ಸಣ್ಣ ಮಾಡೋಕೆ ಹೋಗಬೇಡ್ರಿ. ನಾನು ಶೇಂಗಾ ಪುಡಿನ ಸ್ವಲ್ಪ ಮಿಕ್ಸ್ ಮಾಡಿದ್ದೆ, ಎಲ್ಲನೂ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಈ ಶೇಂಗಾ ಪುಡಿ ಹಾಕಿ ಸ್ವಲ್ಪ ಹೊತ್ತು ಎತ್ತಿಡೋದ್ರಿಂದ ನೀರಿನ ಅಂಶ ಏನಾದರೂ ಇದ್ದರೆ ಹೀರ್ಕೊಂಡು ಬಿಟ್ಟಿರ್ತದೆ. ನಾನಿಲ್ಲಿ ಮೂರು ಆಲೂಗಡ್ಡಿನ ತೊಗೊಂಡು ಬೇಯಿಸಿ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡೇನಿ ರೀ. ಈ ಥರ ಪೇಸ್ಟ್ ಮಾಡ್ಕೊಳಕತ್ತೀನಿ ನೋಡಿರಿ. ನೀವು ಈ ಥರ ಪೇಸ್ಟ್ ಆದರೂ ಮಾಡ್ಕೋರಿ, ಇಲ್ಲ ತುರಿಯೋ ಮಣೆಯಲ್ಲಿ ತುರ್ಕೋಬೋದು. ಸ್ವಲ್ಪನೂ ಗಂಟು ಇಲ್ದಂಗೆ ಈ ಥರ ಕಲಸಿಟ್ಕೊಂಡೀನಿ ನೋಡಿರಿ. ನಾನು ಪೇಸ್ಟ್ ಮಾಡಿ ಇಟ್ಕೊಂಡೀನಿ. ಶೇಂಗಾ ಪುಡಿ ಹಾಕಿ ಇಟ್ಟಿದ್ನಲ್ರಿ, ಈ ಥರ ಆಗ್ಯದ ನೋಡಿರಿ. ಇದಕ್ಕೆ ಪೇಸ್ಟ್ ಮಾಡ್ಕೊಂಡಿರೋ ಆಲೂಗಡ್ಡಿನ ಸೇರಿಸ್ಕೊಳಮ್ರಿ. ಸ್ವಲ್ಪ ಶುಂಠಿ, ಹಸಿ ಶುಂಠಿನ ಕುಟ್ಕೊಂಡು ಇಟ್ಕೊಂಡೀನಿ, ಮತ್ತು ಕರಿಬೇವು ಹಾಕ್ಕೊಂಡೀನಿ ರೀ. ಹಸಿ ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ ರೀ ನಾನು, ಅದನ್ನು ಹಾಕೋತೀನಿ. ನಾನಿಲ್ಲಿ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ ರೀ, ಅದನ್ನು ಹಾಕ್ಕೊಳಕತ್ತೀನಿ. ಸ್ವಲ್ಪ ಜೀರಿಗೆ ರೀ, ಸ್ವಲ್ಪ ಅರ್ಶಿಣ ಪುಡಿ ಎಲ್ಲನೂ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೋಬೇಕ್ರಿ. ಆಲೂಗಡ್ಡೆ ಹಾಕಿರೋದ್ರಿಂದ ಸರಿಯಾಗಿ ಮಿಕ್ಸಿಂಗ್ ಆಗ್ತದ್ರಿ, ಉಂಡೆ ಥರ ಬಂದುಬಿಡ್ತದ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಮ್ರಿ. ನೀವು ಬೇಕಾದರೆ ಹಸಿ ಮೆಣಸಿನ್ಕಾಯಿನ ರುಬ್ಕೊಂಡು ಹಾಕೋಬೋದು. ನಾನಿಲ್ಲಿ ಕೊತ್ತಂಬರಿನ ಕಟ್ ಮಾಡಿ ಹಾಕೊಳ್ಳಕತ್ತೀನಿ ನೋಡಿರಿ. ಎಲ್ಲನೂ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊರಿ. ನೀವು ಉಪವಾಸ ಮಾಡ್ತಿದ್ರೆ ಕೆಲವೊಬ್ಬರು ಈರುಳ್ಳಿ ತಿನ್ನಲ್ಲ, ಬೇಡ ಅಂದರೆ ಈರುಳ್ಳಿನ ಸ್ಕಿಪ್ ಮಾಡ್ಕೋರಿ. ನಾನಿಲ್ಲಿ ಸುಮ್ಮನೆ ಸ್ನ್ಯಾಕ್ಸಿಗೋಸ್ಕರ ಮಾಡ್ತಾ ಇರೋದ್ರಿಂದ ಈರುಳ್ಳಿ ಚೆನ್ನಾಗಿರ್ತದಂತ ಹಾಕ್ಕೊಂಡಿದ್ದೀನಿ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೋರಿ. ಈ ಥರ ಹಚ್ಕೊಂಡು ಸ್ವಲ್ಪ ಈ ಥರ ರೌಂಡಾಗಿ ವಡೆ ಥರ ಮಾಡ್ಕೋರಿ. ನಾನು ಈ ಸೈಜ್ ಒಳಗೆ ತೊಗೊಂಡು ಮಾಡ್ಕೊಳಕತ್ತೀನಿ ರೀ. ನಿಮಗೆ ಯಾವ ಸೈಜ್ ಬೇಕು ನೋಡಿರಿ, ಆ ಸೈಜ್ ಒಳಗೆ ನೀವು ಮಾಡ್ಕೋರಿ. ನೋಡಿರಿ, ಈ ಥರ ಸೈಡಿಗೆ ಕ್ರ್ಯಾಕ್ ಏನಾದರೂ ಆಗಿದ್ರೆ ಅದು ಕ್ರ್ಯಾಕ್ ಆಗದೇ ಇರೋ ಥರ ಈ ಥರ ಮಾಡ್ಕೋರಿ.
ನೋಡ್ಬೋದು. ರೆಡಿ ಮಾಡಿ ನಾನು ಒಂದು ತಟ್ಟೆ ಒಳಗೆ ಇಟ್ಕೊಡ್ತೀನಿ ರೀ. ಇದನ್ನು ನಮಗೆ ಎಷ್ಟು ಬೇಕು ಅಷ್ಟು ಮಾಡಿಕೊಂಡು ಜಾಸ್ತಿ ಇರೋದನ್ನು ಫ್ರಿಜ್ ಒಳಗೆ ಇಟ್ಕೊಂಡು ಯಾವಾಗ ಬೇಕಾವಾಗ ಮಾಡ್ಕೋಬೋದು. ನೋಡಿರಿ, ಈ ಥರ ನಾನು ಎಲ್ಲ ವಡೆನೂ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಇದನ್ನು ಎಣ್ಣೆ ಒಳಗೆ ಹಾಕ್ಕೊಂಡು ಕರ್ಕೊಳ್ಳೋದಷ್ಟು ಬಾಕಿ ಅದ. ನೋಡ್ರಿ, ಇಲ್ಲಿ ನಾ ಒಂದು ಕಡಾಯಿ ಒಳಗೆ ಎಣ್ಣೆ ಇಟ್ಕೊಂಡೀನಿ ರೀ. ಸ್ವಲ್ಪ ಮೀಡಿಯಮ್ ಆಗಿ ಕಾಯಬೇಕು ಎಣ್ಣೆ, ಜಾಸ್ತಿ ಕಾದಿದ್ರೆ ಹೊತ್ತೋ ಸಾಧ್ಯತೆ ಇರ್ತದೆ, ಮ್ಯಾಲೆಲ್ಲ ಒಳಗಡೆ ಹಸಿಯಾಗಿರ್ತದೆ ರೀ. ಹಂಗೆ ಆಗಬಾರ್ದು ಅಂದ್ರೆ ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಡೀಪಾಗಿ ಫ್ರೈ ಮಾಡ್ಕೋಬೇಕ್ರಿ. ಯಾವಾಗಲೂ ಗ್ಯಾಸ್ ಅನ್ನೋದು ಸಣ್ಣಾಗಿಟ್ಟು ಇಟ್ಕೊಂಡಿರ್ಬೇಕು. ಹಾಕಿದ ತಕ್ಷಣ ತಿರುವು ಹಾಕೋಬೇಡ್ರಿ, ಇದೆಲ್ಲ ಸೌಂಡೆಲ್ಲ ಕಡಿಮೆ ಆಗಿರ್ತದೆ ಎಣ್ಣೆದು, ಆಗ ತಿರುವು ಹಾಕೋರಿ. ನೋಡಿರಿ, ನಾ ಈ ಥರ ತಿರುವು ಹಾಕೊಂಡೇನಿ ರೀ. ಈಗ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೋಬೇಕು. ಈಗ ವಡ ರೆಡಿ ಆಗ್ಯಾವ್ರಿ. ಈ ಥರ ಆಗ್ಯದ ನೋಡ್ರಿ ನಮ್ಮ ವಡ. ಇದನ್ನು ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ನಾನು ಇನ್ನೊಂದು ಬ್ಯಾಚ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ ವಡ ಮಾಡೋಕೆ. ಅದನ್ನು ಇದ್ರೊಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ ನೋಡಿರಿ. ಎಷ್ಟು ಹಿಡಿಸ್ತಾವೆ ನೋಡ್ರಿ ಅಷ್ಟನ್ನೇ ಹಾಕೋರಿ. ನೀವು ಈ ಥರ ಸಾಬುದಾನಿ ವಡಾನ ಮಳೆ ಬರುವಾಗ ಅಥವಾ ಇನ್ನೇನು ಚಳಿನೂ ಸ್ಟಾರ್ಟ್ ಆಯಿತು ಆಗ ಗರಿ ಗರಿಯಾಗಿ ಏನಾದರೂ ತಿನ್ಬೇಕು ಅನ್ನಿಸ್ದಾಗ ಈ ಥರ ಮಾಡ್ಕೊಂಡು ತಿನ್ನಿರಿ, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಅಥವಾ ಉಪವಾಸ ಇರಬೇಕಾದ್ರೆ ಕಿಚಡಿ ಮಾಡಿ ತಿಂದು ತಿಂದು ಬೇಜಾರಾಗಿರ್ತದಲ್ರಿ, ಆವಾಗ ಈ ಥರ ಸ್ನ್ಯಾಕ್ಸ್ ಮಾಡ್ಕೋರಿ ಸಾಬುದಾನಿದಿಂದ. ಸೌಂಡ್ ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಬಂದದ ನೋಡ್ರಿ, ಸೌಂಡ್ ಕೇಳ್ಬೋದು. ಹೆಂಗೆ ಮಾಡ್ಬೇಕಂತ ನಾವು ತೋರಿಸ್ಬೋದು ಮತ್ತು ಅದ್ರದ್ದು ಕ್ರಿಸ್ಪಿಯಾಗಿ ಹೆಂಗೆ ಬಂದದ ಅಂತಲೂ ತೋರಿಸ್ಬೋದು. ಆದರೆ ರುಚಿ ನೋಡ್ಬೇಕಂದ್ರೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗಾಗ್ಯದಂತ ಕಾಮೆಂಟ್ ಮಾಡಿರಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತದ್ರಿ. ಫಸ್ಟ್ ವಿಡಿಯೋನ ನೀವೇ ನೋಡ್ಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗಮ್ರಿ. Thank you for watching this video.